ಫ್ರೆಂಡ್ಸ್ ನಮಸ್ಕಾರ. ಈಗ ನಮ್ಮ ಮಿಸ್ಸಸ್ಸು ಮಶ್ರೂಮ್ ಬಿರಿಯಾನಿ ಮಾಡೋಕ್ಕೆ ಹೇಳ್ತಾ ಮಾಡಿದ್ದಾರೆ. ಇನ್ನೂ ಮಾಡಿಲ್ಲ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬನ್ನಿ ಹೇಗೆ ಮಾಡ್ತಾ ಇದ್ದಾರೆ ನೋಡೋಣ. ಹೇಗಮ್ಮ ಇದೆಯಾ, ಏನು ಮಾಡ್ತಾ ಇದ್ದೀರಾ?
ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ನಿಮಿಷ.
ಫ್ರೆಂಡ್ಸ್, ಇದನ್ನು ಹೆಚ್ಕೋಬೇಕು. ಎಲ್ಲ ಬಿಸಿ ಬಿಸಿ ನೀರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಹೆಚ್ಕೋಬೇಕು. ಯಾವ ರೀತಿ ಮಶ್ರೂಮ್ ಬಿರಿಯಾನಿಗೆ ಆಯಿತಾ, ಹೆಚ್ಕೊಂಡು ಇದು ಮಾಡ್ತೀನಿ.
ಬಿರಿಯಾನಿ.
ಒಂದು ನಿಮಿಷ. ಇವತ್ತು ಏನಕ್ಕೆ ಅಂದರೆ ಮಶ್ರೂಮ್ ಬಿರಿಯಾನಿ ಏನಕ್ಕೆ ಅಂದರೆ ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇರೋದು ಇಬ್ಬರು ಸ್ಪೆಷಲ್ ವ್ಯಕ್ತಿಗಳು. ಅಂದರೆ ಫಸ್ಟು ನಮ್ಮ ಅತ್ತೆ, ಆಮೇಲೆ ನಮ್ಮ ಅಪ್ಪ ಬಂದಿದ್ದಾರೆ ಕೆಲಸಕ್ಕೆ. ಅದರಿಂದ ಅವರಿಗೆ ಲಾಸ್ಟ್ ನನ್ನ ಮಗ ಮಶ್ರೂಮ್ ಬಿರಿಯಾನಿ ಮಾಡೋಣ ಪಾಪ ಅಮ್ಮ ಆಯಿತು ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಅವ್ರು ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮ ಮಿಸ್ಸಸ್ಸು. ಅಷ್ಟರೊಳಗೆ ನಾವು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿ
ತುಂಬ ಚಿಕ್ಕದಾಗಿ ಮಾಡಬಾರ್ದು, ಯಾಕಂದರೆ ಅದು ಬೇಗ ಫ್ರೈ ಆಗ್ಬಿಡುತ್ತಲ್ವಾ, ಬೆಂದಾಗ್ಬಿಡುತ್ತೆ, ಅದು ಕರ್ಗೋದಂಗಾಗುತ್ತೆ.
ಬಾಯಿಗೆ ಸಿಗಬೇಕು.
ಹಾಗಾಗಿ ಸ್ವಲ್ಪ ಒಂದರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಸಾಕು. ಹಾಗಾಗಿ 2 ಪ್ಯಾಕೆಟ್ ತಂದಿದ್ರು, 2 ಪ್ಯಾಕೆಟ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಎಲ್ಲರಿಗೂ ಬೇಕಲ್ಲ. ಹಾಗಾಗಿ
ಆಯಿತು ಆಮೇಲೆ
ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಇಟ್ಟು ಕುಕ್ಕರ್ ಬಿಸಿ ಆದಮೇಲೆ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಈ ಪಲಾವು ಬಿರಿಯಾನಿಗಳಿಗೆಲ್ಲ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ. ನಮ್ಮ ಮನೇಲಿ ಹೇಳ್ತಾರೆ ಕಡಿಮೆ ಮಾಡು ಕಡಿಮೆ ಮಾಡು ಅಂತ, ಏನೋ ಗೊತ್ತಿಲ್ಲ. ಬಿರಿಯಾನಿ ಪಲಾವ್ಗೆಲ್ಲ 1.5 ಲೋಟ ಹಾಕಿದ್ದೀನಿ ನಾನು, ಹಾಗಾಗಿ ಇಷ್ಟ ಹಾಕ್ತಾ ಇದ್ದೀನಿ.
ನೋಡಿ, ಎಣ್ಣೆ ಹಾಕಿದ್ದೀನಿ ಅನ್ನಲ್ಲ, ಅದಕ್ಕೆ ನಾನು ತುಪ್ಪ ಹಾಕ್ತಾ ಇದ್ದೀನಿ. ನಿಮ್ಗೆ ಇದೆಲ್ಲ ಮಾಡಿದ್ರೆ ಸ್ವಲ್ಪ ಎಣ್ಣೆ ತುಪ್ಪ ಎಲ್ಲ ಸ್ವಲ್ಪ ಜಾಸ್ತಿ ಇದ್ರೇನೆ ಇಷ್ಟ ಆಗೋದು. ಈ ಬಿರಿಯಾನಿಗಳಂದ್ರೆ ಎಸ್ಪೆಷಲಿ ಬಿರಿಯಾನಿಗಳಿಗೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಆಗ್ಲೇ ಅದ್ ಫ್ಲೇವರ್ ಕೊಡೋದು. ತುಪ್ಪದಲ್ಲಿ ಮಾಡಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎಣ್ಣೆ ಕಡಿಮೆ ಹಾಕಿದೀನಿ, ತುಪ್ಪ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕಿದೀನಿ.
ಫ್ರೆಂಡ್ಸ್ ನೋಡಿ, ಈ ಥರ ಕಟ್ ಮಾಡ್ಕೊಂಡು ಸ್ವಲ್ಪ ಇದಿಷ್ಟು ಜಾಸ್ತಿ ಆಗುತ್ತೆ, ಸಾಕು ಸದ್ಯಕ್ಕೆ ಇದಿಷ್ಟು ಮಶ್ರೂಮ್ ಬಿರಿಯಾನಿಗೆ 1.5 ಪಾವ್ಗೆ ಅಕ್ಕಿಗೆ ಸಾಕು ಈ ಥರ.
ನೋಡಿ, ಇಲ್ಲಿ ಹಾಕ್ತಾ ಇದೀನಿ ಪಲಾವ್ ಎಲೆ ಮತ್ತೆ ಪೈನಾಪಲ್ ಹೂವ, ಮತ್ತೆ ಸೋಂಪು ಮತ್ತೆ ಏಲಕ್ಕಿ ಹಾಕ್ತಾ ಇದೀನಿ.
ಅದ್ ಹಾಕಿದ ತಕ್ಷಣನೇ ಈರುಳ್ಳಿ ಹಾಕ್ತಾ ಇದೀನಿ ನೋಡಿ. ಉದ್ದುದ್ದಕ್ಕೆ ಹೆಚ್ಚಬೇಕು ಈರುಳ್ಳಿ. ಒಂದ್ ನಿಮಿಷ ಕಾದಿದ್ಯಾ ನೋಡ್ತೀನಿ, ಸ್ವಲ್ಪ ಇದಾಗ್ಬೇಕು.
ಆಗಿದೆ.
ಯಾವಾಗ್ಲೂ ಅಷ್ಟೇ ಈರುಳ್ಳಿ ಹಾಕಿದ ತಕ್ಷಣ ಅದು ಸೌಂಡ್ ಬಂದ್ರೇನೆ ಎಣ್ಣೆ ಕಾದಿದೆ ಅಂತ ಅರ್ಥ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಕಾದ್ಮೇಲೆನೆ ಹಾಕ್ತೀನಿ ನೋಡಿ.
ಹಾಕ್ಬೇಕಲ್ಲ ನಿಮ್ಮ ಕೈ ಹುಷಾರು, ಸ್ಪ್ರೇ ಗೀ ಮಾಡ್ಕೊಳ್ಳೋದ.
ಮತ್ತೆ ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪಿತ್ತು ಅಂತ ಜಾಸ್ತಿಯಾಗಿ ಅದನ್ನ ಹೆಚ್ಚಿಟ್ಕೊಂಡಿದೀನಿ ನೋಡಿ. ತರಕಾರಿ ಎಲ್ಲ ಇತ್ತು, ಮಶ್ರೂಮ್ ಹಾಕೋದ್ರಿಂದ ತರಕಾರಿ ಬೇಡ, ಕ್ಯಾಪ್ಸಿಕಮ್ ಹಾಕ್ಬೋದು, ಕ್ಯಾಪ್ಸಿಕಮ್ ಇಲ್ಲ, ಬೇರೆ ಬೀನ್ಸ್ ಮತ್ತೆ ಕ್ಯಾಬೇಜ್ ಎಲ್ಲ ಇತ್ತು. ಅದ್ ಹಾಕದ್ ಬೇಡ ಅಂತ ಹೇಳಿ ನಾನು ಮಶ್ರೂಮ್ ಬಿರಿಯಾನಿ ಮಾಡಿದ್ರೆ ಮಶ್ರೂಮ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇದು ನೋಡಿ ಜಾಸ್ತಿ ಕ್ವಾಂಟಿಟಿ ಇತ್ತು ಅಂತ ಕೊತ್ತಂಬರಿ, ಮೆಂತ್ಯ, ಪುದೀನ ಮೂರನ್ನು ಕೂಡ ಹೆಚ್ಚಿಟ್ಕೊಂಡಿದೀನಿ, ತೊಳೆದು ಹೆಚ್ಚಿಟ್ಕೊಂಡಿದೀನಿ. ಹಾಕ್ರೆ ಫ್ಲೇವರ್ ಚೆನ್ನಾಗಿರುತ್ತಲ್ಲ, ಹಾಗಾಗಿ. ಈ ಮಶ್ರೂಮ್ ಏನಾಗುತ್ತೆ ಅಂದ್ರೆ ಎಣ್ಣೆಗೆ ಹಾಕಿದ ತಕ್ಷಣ ಸ್ವಲ್ಪ ಅದು ಸಣ್ಣ ಆಗುತ್ತೆ, ಅದು ಇದಾಗಿದ ತಕ್ಷಣ ಸ್ವಲ್ಪ ಇರಿ ಹಾಕೋಣ. ಇದು ಸ್ವಲ್ಪ ಫ್ರೈ ಆಗ್ಬೇಕು ಚೆನ್ನಾಗಿ.
ಏನ್ ಮೇಡಮ್ ನೀವು ಫ್ರೈ ಆಗ್ಬೇಕಂದ್ರೆ ಸಣ್ಣ ಉರಿ ಇಟ್ಕೊಂಡು
ನಾವ್ ಯಾವಾಗ್ಲೂ ಬಿರಿಯಾನಿ ಮಾಡ್ಬೇಕಾದ್ರೆ ಸೊಪ್ಪುಗಳನ್ನ ಯಾವಾಗ್ಲೂ ಅಷ್ಟೇ ಎಣ್ಣೆಲ್ ಹಾಕಿ ಫ್ರೈ ಮಾಡ್ಬೇಕು, ಆಗ್ಲೇನೆ ಅದು ಫ್ಲೇವರ್ ಬಿಡೋದು. ನಾವ್ ಆಮೇಲೆ ಲಾಸ್ಟ್ ಅಲ್ಲಿ ಹಾಕ್ತೀನಿ, ಆಮೇಲೆ ಟೊಮೆಟೊ ಹಾಕಿದ್ಮೇಲೆ ಹಾಕ್ತೀನಿ ಅಂತೆಲ್ಲ ಮಾಡ್ಬಾರ್ದು. ಈರುಳ್ಳಿ ಹಾಕಿದ ತಕ್ಷಣನೇ ಇದೊಂದು ಟಿಪ್ಸ್ ನೋಡಿ, ಇದನ್ನೊಂದ್ಸಲಿ ಫಾಲೋ ಮಾಡಿ ನೋಡಿ, ಮಾಡಿ ಹೇಗಿರುತ್ತೆ ಟೇಸ್ಟ್ ಅಂತ ಆಮೇಲೆ ನನ್ಗೆ ಕಮೆಂಟ್ಸ್ ಲೈಕ್ ಎಲ್ಲ ಕೊಡಿ, ಅದ್ರಲ್ಲಿ ಗೊತ್ತಾಗುತ್ತೆ ಹೇಗಿತ್ತು ಅಂತ. ಎಣ್ಣೆ ಇರುತ್ತೆ ನೋಡಿ, ಎಣ್ಣೆ ತುಪ್ಪ ಇರುತ್ತೆ ನೋಡಿ, ಅದ್ರಿಂದ ಫ್ರೈ ಮಾಡೋದ್ರಿಂದ ಏನಾಗುತ್ತೆ, ಅದು ಎಲ್ಲ ಫ್ರೈ ಆಗಿ ರಸ ಎಲ್ಲ ಅದ್ರಲ್ಲಿ ಬಿಡುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಫ್ರೈ ಆದ್ಮೇಲೆ ಮಶ್ರೂಮ್ ಆಡ್ ಮಾಡೋಣ. ನೋಡಿ ಎಷ್ಟು ನಾವು ಸೊಪ್ಪು ಹಾಕಿದ ಎಷ್ಟು ಅದು ಫ್ರೈ ಆಗ್ತಾ ಆಗ್ತಾ ಎಷ್ಟು ಎಲ್ಲ ಕರ್ಗೋಗುತ್ತೆ ನೋಡಿ. ಸೊಪ್ಪು ಕೂಡ ಅಷ್ಟೇ ಅಲ್ವಾ, ನಾವ್ ಎಷ್ಟೇ ಹಾಕಿದ್ರು ಅದು ಫ್ರೈ ಆಗ್ತಾ ಆಗ್ತಾ ಸಣ್ಣ ಆಗುತ್ತೆ.
ಈ ತರ ನೋಡಿ, ಅದೊಂದೇ ಅಲ್ಲ, ಈ ನಮ್ ಟೊಮೊಟೊನ ಸೇರಿದ್ರೇನೆ ರುಚಿಯಾಗಿ ಬರೋದು.
ಸ್ವಲ್ಪ ಅದು
ಅವ್ರೊಬ್ರೇ ಏನ್ ಮಾಡ್ತಲ್ಲ, ನಾನು ಕುಯ್ಕೊಳ್ತಾ ಇದ್ದೀನಿ ನೋಡಿ. ಈ ತರ ಕಟ್ ಮಾಡ್ಕೋಬೇಕು.
ಈ ಚಳಿಗೆ ನೈಟ್ ಟೈಮ್ ಏನಾದ್ರು ಮಾಡ್ಬೇಕು ತಿನ್ಬೇಕು ಅನ್ಸುತ್ತಲ್ವಾ. ನಾವ್ ಇಷ್ಟು ದಿನ ಜಾಸ್ತಿ ಗಮನ ಕೊಟ್ಟಿರ್ಲಿಲ್ಲ, ಈಗ ಇನ್ಮೇಲೆ ಸ್ವಲ್ಪ ಈ ಚಳಿ ತಿನ್ಬೇಕು ಅನ್ಸ್ತು. ಇದ್ದಕ್ಕಿದ್ದಂಗೆ ಈಗ ನೈಟ್ ಎಷ್ಟಾಗಿದೆ ಅಂದ್ರೆ 10 o'clock ಆಗಿದೆ. ಟೈಮ್ ತೋರ್ಸು ಮಗ, ನೈಟ್ 10 ಆಗಿದೆ. ಮನೇಲಿ ಉಪ್ಸಾರಿದೆ, ಉಪ್ಸಾಂಬಾರ್ ಇದೆ, ಬೇಳೆ ಸಾರಿದೆ, ಅನ್ನ ಇದೆ, ಎಲ್ಲ ಇದೆ. ಇದ್ದಕ್ಕಿದ್ದಂಗೆನೆ ನೋಡಿ ಇನ್ನೂ ಉಪ್ಸಾರಿದೆ, ಸಾಕಿದು. ಇನ್ನು ಬೇಳೆ ಸಾರಿದೆ.
ಎಲ್ಲ ಇದ್ರು ಕೂಡ ಈಗ ತಿನ್ಬೇಕು ಅಂತ ಹೇಳಿ ಸಡನ್ ಆಗಿ ಪ್ಲಾನ್ ಮಾಡಿ ಮಶ್ರೂಮ್ ತಗೊಂಡ್ಬಂದ್ರು, ಹಾಗಾಗಿ ಮಾಡ್ತಾ ಇದೀನಿ ನೋಡಿ. ಇಷ್ಟು ಫ್ರೈ ಆದ್ಮೇಲೆ ಈಗ ಇದಕ್ಕೆ ಮಶ್ರೂಮ್ ಆಡ್ ಮಾಡೋಣ. ನೋಡಿ ಇಲ್ಲಿ ಟೊಮೆಟೊ ಆಮೇಲೆ ಹಾಕದಪ್ಪ.
ಟೊಮೊಟೊ
ಇದನ್ನು ಕೂಡ ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಬೇಕು. ಏನಮ್ಮ ನೀನು ಹಾಕ್ಬೇಕಾ? ಹಾಕು, ನೀನೇ ಹಾಕು, ಹಾಕು. ಓಕೆನಾ? ಅವನು ಹಾಕ್ಬೇಕಂತ ನನ್ ಮಗ. ಹಾ,
ಯಾಕೆ?
ನಂಗೆ ನಿಮ್ಗೆ ಹೆಚ್ಚಾಗಿ ಸಂಕಟ ಆಗ್ತಾ ಇದಾರೆ, ತಿನ್ಲೇಬೇಕು. ನೋಡಿ, ಇದನ್ನ ಜಾಸ್ತಿ ನಾವು ಇದ್ ಮಾಡ್ಬಾರ್ದು, ಯಾಕಂದ್ರೆ ಇದು ತುಂಬಾ ಸಾಫ್ಟ್ ಇರುತ್ತಲ್ವಾ, ಹಾಗಾಗಿ ಸ್ವಲ್ಪ ಪೀಸಸ್ ಆಗುತ್ತೆ ಎಲ್ಲ. ನಾಜೂಕಾಗಿ ಸ್ವಲ್ಪ ಹೀಗೆ ಇದ್ ಮಾಡಿ ತುಪ್ಪದಲ್ಲೇ ಫ್ರೈ ಮಾಡ್ಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನು ಅಷ್ಟೇ ಸ್ವಲ್ಪ ಆ ಕಡೆ ಈ ಕಡೆ ರೌಂಡ್ ಆಗಿ ತಿರ್ಬೇಕಷ್ಟೇ. ಅದನ್ನ ಜಾಸ್ತಿ ನಾವು ಪೀಸ್ ಪೀಸ್ ಆಗೋ ಹೋಗೋರ್ಗೆ ತಿರ್ಗಿಸ್ಬಾರ್ದು. ಈಗ ಮಧ್ಯೆ ಸ್ವಲ್ಪ ಗ್ಯಾಪ್ ಮಾಡಿ ಇಟ್ಕೊಳ್ಳೋಣ.
ಟೊಮೊಟೊ ಹಾಕ್ಬೇಕು.
ಟೊಮೆಟೊ ಎಲ್ಲ ಶುಂಠಿ ಬೆಳ್ಳುಳ್ಳಿ ಬೇಕಾಗ್ಬೇಕು ಇರು ಮರಯ. ಟೊಮೆಟೊ ಲಾಸ್ಟ್ ಅಲ್ಲಿ ಆಮೇಲೆ ಹಾಕೋಣ. ಇಲ್ಲಿ ಮಿಕ್ಸಿ ಜಾರಲ್ಲಿ ಅಲ್ಲೇ ಇದೆಯಲ್ಲ ಕೊಡಿ.
ಇಲ್ಲ, ಇದು
ನೋಡಿ,
ಯಾಕೆ ಈ ಥರ ಮಾಡ್ತೀಯ
ಇದ್ರಲ್ಲಿ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ತೆಂಗಿನಕಾಯಿ ಹಾಕಿದೀನಿ. ಯಾಕಂದ್ರೆ ತೆಂಗಿನಕಾಯಿ ಹಾಲು ಹಾಕ್ಬೋದು, ಆದ್ರೆ ಈಗ ಟೈಮ್ ಇಲ್ವಲ್ಲ, ಹಾಗಾಗಿ ಇನ್ಸ್ಟೆಂಟ್ ಆಗಿ ಮಾಡ್ತಿದೀವಲ್ಲ. ತೆಂಗಿನಕಾಯಿ ಚಕ್ಕೆ ಲವಂಗ ಹಾಕಿ ಮಾಡ್ತಾ ಇದೀನಿ ನೋಡಿ. ಇದನ್ನ ಮಧ್ಯದಲ್ಲಿ ಹಾಕ್ಬೇಕು.
ಓವರ್ ಆಯ್ತು ಸಾಕು.
ಮಧ್ಯದಲ್ಲಿ ಯಾಕೆ ಹಾಕಿದೀನಿ ಅಂದ್ರೆ ಅದು ಎಣ್ಣೆಲಿ ಸ್ವಲ್ಪ ಫ್ರೈ ಆಗ್ಲಿ ಅಂತ.
ಇದು ಕೈ ಇಚ್ಚಮ್ಮ.
ನೋಡಿ, ನಾವ್ ಹೀಗೇನೆ ಮಧ್ಯದಲ್ಲೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಇರುತ್ತೆ ನೋಡಿ, ಅದನ್ನ ಎಣ್ಣೆಲ್ಲ ಫ್ರೈ ಮಾಡ್ಬೇಕು. ಎಲ್ಲಾ ಜೊತೆ ಮಿಕ್ಸ್ ಮಾಡಿದ್ರೆ
ನೀರು ಕೊಟ್ಬಿಡೋದು ನಮ್ಮ.
ಪೀಸ್ ಪೀಸ್ ಆಗುತ್ತಲ್ವಾ, ಹಾಗಾಗಿ ನಾವು ಹೀಗೆ ಮಾಡ್ಬೇಕು. ಇದು ನಿಮ್ಗೆ ಗೊತ್ತಾಗುತ್ತೆ ಮಾಡ್ತಾ ಮಾಡ್ತಾ ಅದು ಸ್ಮೆಲ್ ಬರುತ್ತಲ್ಲ, ಅರೋಮಾದಲ್ಲೇ ಗೊತ್ತಾಗ್ಬಿಡುತ್ತೆ. ಎಲ್ಲರಿಗೂ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ, ಎಷ್ಟೊತ್ತಿಗೆ ಮಾಡ್ತೀವಿ ತಿಂತೀವಿ ಅಂತ ಎಲ್ಲಾರ್ಗು ಅನಿಸ್ತಾ ಇದೆ. ನೋಡಿ, ಇಷ್ಟು ಫ್ರೈ ಆಗಿದೆ. ಇದಾದ್ಮೇಲೆ ಟೊಮೆಟೊ ಹಾಕ್ಬೇಕು. ತಗೊಂಬನ್ನಿ ತೋರಿಸಿ. ಟೊಮೆಟೊ ಹಾಕಿ ಕೂಡ ಜಸ್ಟ್ ಹೀಗೆ ತಿರುಗಿಸ್ಬೇಕು ಅಷ್ಟೇ. ಯಾವಾಗ್ಲೂ ಅಷ್ಟೇ ಟೊಮೆಟೊ ಹಾಕಿದ ತಕ್ಷಣನೇ ಸಾಲ್ಟ್ ಹಾಕ್ಬಿಡಿ, ಅವಾಗ ನಾವು ಜಾಸ್ತಿ ತಿರುಗಿಸೋಷ್ಟು ಇದು ಬರಲ್ಲ, ಬೇಗ ಅದು ಸಾಫ್ಟ್ ಆಗುತ್ತೆ.
ನೋಡಿ, ಸಾಲ್ಟ್ ಹಾಕ್ತಾ ಇದೀನಿ, ಕಲ್ಲದ್ ಹಾಕ್ತಾ ಇದೀನಿ. ನೋಡೋಣ, ಆಮೇಲೆ ಬೇಕಾದ್ರೆ ಟೇಸ್ಟ್ ನೋಡ್ಕೊಂಡು ಕಡಿಮೆ ಇದ್ರೆ ಸ್ವಲ್ಪ ಜಾಸ್ತಿ ಮಾಡೋಣ. ಎಲ್ಲ ಪೌಡರ್ ಹಾಕ್ತಾ ಇದೀನಿ, ಅರಿಶಿನದ ಪುಡಿ, ಸ್ವಲ್ಪ ಒಂದು 5 ಮಿನಿಟ್ಸ್ ಬಿಟ್ರೆ ಸಾಕು. ಇದ್ರಲ್ಲೇ ಸ್ವಲ್ಪ ಅದು ಸಾಲ್ಟ್ ಹಾಕಿರ್ತೀವಿ ನೋಡಿ, ಸಾಲ್ಟ್ ಅರ್ಶಿನ ಹಾಕೋದ್ರಿಂದ ಬೇಗ ಸಾಫ್ಟ್ ಆಗೋಗ್ಬಿಡುತ್ತೆ. ಹೆಂಗೋ ಕಸಿ ಬಿಸಿ ಮಾಡ್ತಾ ಇದೀವಿ, ಯಾಕಂದ್ರೆ ಟೈಮ್ ಆಗಿದೆ, ಹೊಟ್ಟೆ ಹಸಿವಾಗ್ತಿದ್ಯಲ್ವಾ, ಹಾಗಾಗಿ ಬೇಗ ಮಾಡೋಣ ತಿನ್ನೋಣ ಅನ್ಸ್ತಾ ಇದೆ. ಬಟ್ ಏನ್ ಮಾಡೋದು, ಕುಕ್ಕರ್ ಕೂಗ್ಲೇಬೇಕು, ವಿಷಲ್ ಆಗ್ಲೇಬೇಕು, ತಿನ್ನತಕ್ಕ ಇನ್ನೊಂದು ಹಾಫ್ ಅನ್ ಅವರ್ ಆಗುತ್ತೆ. ಎಷ್ಟೊತ್ತು ತಿಂತೀವಿ, ಎಷ್ಟು ಟೈಮ್ ಆಗುತ್ತೆ ಅಂತ ನಿಮ್ಗೆ ಮತ್ತೆ ನಾನು ತೋರಿಸ್ತೀನಿ. ಟೈಮಿಂಗ್ಸ್ 10 ಶುರು ಮಾಡಿದೀವಿ ನಾವು, ಯಾಕಂದ್ರೆ ನಮ್ದು 10 ಮಿನಿಟ್ಸ್ ಫಾಸ್ಟ್ ಇದೆ, ಹಾಗಾಗಿ 10 ಕರೆಕ್ಟ್ ಶಾರ್ಪ್ ಮಾಡಿದೀವಿ. 10:10 ಆಗಿದೆ. ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಒಂದು 5 ಮಿನಿಟ್ಸ್ ಆಯ್ತು, ಯಾಕಂದ್ರೆ ನಾನು ನಮ್ಮ ಯಜಮಾನ ಸೇರ್ ಮಾಡ್ಕೊಂಡ್ವಲ್ಲ, ಹಾಗಾಗಿ ಜಾಸ್ತಿ ಟೈಮ್ ತಗೊಳ್ಳಿಲ್ಲ. ನೋಡಿ, ಅದು ಸ್ವಲ್ಪ ನೀರ್ ಬಿಟ್ಕೊಂತ ಇದೆ, ಎಣ್ಣೆ ಬಿಟ್ಕೊಂತ ಇದೆ, ಯಾಕಂದ್ರೆ ಮಶ್ರೂಮು ನೀರ್ ಬಿಟ್ಕೊಳ್ಳುತ್ತೆ. ಯಾವಾಗ್ಲೂ ಅಷ್ಟೇ ಮಶ್ರೂಮ್ ನ ನಾವು ಹಾಗೆ ಯೂಸ್ ಮಾಡಬಾರ್ದು. ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ. ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ತೊಳೆದು ಕ್ಲೀನ್ ಮಾಡಿ ಆಮೇಲೆ ಯೂಸ್ ಮಾಡ್ಬೇಕು. ಡೈರೆಕ್ಟ್ ಆಗಿ ನಾವು ಪ್ಯಾಕೆಟ್ ತಂದು ತಣ್ಣೀರಲ್ಲಿ ತೊಳೆದು ಯೂಸ್ ಮಾಡಬಾರ್ದು, ಯಾಕಂದ್ರೆ ಅದ್ರಲ್ಲಿ ಮಣ್ಣಿರುತ್ತೆ, ಕಸ ಇರುತ್ತೆ, ಮತ್ತೆ ಅದಕ್ಕೂ ಎಲ್ಲ ಯೂಸ್ ಮಾಡಿರ್ತಾರಲ್ವ, ಪೆಸ್ಟಿಸೈಡ್ಸ್ ಎಲ್ಲ ಯೂಸ್ ಮಾಡಿರ್ತಾರಲ್ವ. ಹಾಗಾಗಿ ನಾವ್ ಅದನ್ನ ಬೆಚ್ಚಗಿರೋ ನೀರಲ್ಲಿ ಸಾಲ್ಟ್ ಹಾಕಿದೀವಿ, ಸ್ವಲ್ಪ ತೊಳೆದನ್ನೇ ನಾವು ಯೂಸ್ ಮಾಡ್ಬೇಕು. ನೋಡಿ, ಇಷ್ಟು ಸಾಕು ಅನ್ಸುತ್ತೆ. ಇದ್ರಲ್ಲಿ ನೋಡಿ, ನಾನು ಆಗ್ಲೇ 1.5 ಪಾವ್ ಅಕ್ಕಿನ ತೊಳೆದು ರೆಡಿ ಮಾಡ್ಕೊಂಡು ತೊಳೆದಿಟ್ಬಿಡ್ತೀನಿ ಯಾವಾಗ್ಲೂ. ಈಗ ಬಾಸ್ಮತಿ ರೈಸ್ ಇತ್ತು, ಆಗಲ್ಲ ಆಗಲ್ಲ ಈಗ ಆಗಲ್ಲ ಈಗ ಇದಾಗೋಗ್ಬಿಟ್ಟಿದ್ಯಲ್ಲ, ಮರ್ತೋಯ್ತು ನೋಡಿ. ಬಾಸ್ಮತಿ ರೈಸ್ ಇತ್ತು, ಈಗ ನೆನಪಾಗ್ತದೆ. ಅಕ್ಕಿ ಎಲ್ಲ ತೊಳೆದಿಟ್ಬಿಟ್ಟಿದ್ದೀನಿ ನೋಡಿ, ತೊಳೆದಿಟ್ಟಿದೀನಿ. ನಾವ್ ಯಾವಾಗ್ಲೂ ಅಷ್ಟೇ ನೀರ್ ಸಮೇತ ಹಾಕ್ಬಾರ್ದು. ಚಿಲ್ಲಿ ಪೌಡರ್ ಹಾಕ್ಬೇಕಿತ್ತು, ಮರ್ತೇ
ಮಿಕ್ಸ್ ಮಾಡುವ ಲೈವಲ್ಲಿ ಇದೆ,
ನೋಡಿ, ಹೊಟ್ಟೆ ಹಶ್ವಾಗ್ತಾ ಇರೋದಕ್ಕೆ ಚಿಲ್ಲಿ ಪೌಡರ್ ಹಾಕ್ಬೇಕಿತ್ತು, ಅದ್ ಮರ್ತೇ ಹೋಯ್ತು. ಅಕ್ಕಿ ಹಾಕ್ತಾ ಇದೀನಿ ಬೇಗ ಆಗ್ಲಿ ಅಂತ. ತೋರಿಸ್ತೀನಿ ಅದನ್ನು ಕೂಡ.
ಸ್ವಲ್ಪ ಲೇಟ್ ಆಗ ಹೋಗ್ತೀವಿ.
ಇದೆಲ್ಲ ಆಮೇಲೆ ಹಾಕೋಣ, ಒಂದ್ ನಿಮಿಷ ನಾನು ನೀಟ್ ಮಾಡಕ್. ಚಿಲ್ಲಿ ಪೌಡರ್ ಹಾಕ್ತಾ ಇದೀನಿ.
ಇದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದೀನಿ. ಗ್ರೀನ್ ಚಿಲ್ಲಿನೂ ಕೂಡ ರುಬ್ಬಾಕ್ಬೋದು, ಹೆಚ್ಚಾಕ್ಬೋದು. ನಾನು ಜಾಸ್ತಿ ಯೂಸ್ ಮಾಡಲ್ವಲ್ಲ, ಗೊತ್ತಿರುತ್ತೆ. ನಾನು ವಿಡಿಯೋ ನೋಡೋರ್ಗೆ ಎಲ್ಲರಿಗೂ ಸಾಧಾರಣವಾಗಿ ನಾನು ಗ್ರೀನ್ ಚಿಲ್ಲಿ ಯೂಸ್ ಮಾಡಲ್ಲ ಅನ್ನೋದು ಗೊತ್ತಿರುತ್ತೆ. ನೋಡಿ, ಎಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕು. ನಾನು ಹೇಳದ್ನಲ್ಲ ಹಾಗೆ ಸಾಫ್ಟ್ ಆಗಿ ಮಿಕ್ಸ್ ಮಾಡ್ಬೇಕು. ಜಾಸ್ತಿ ಎಲ್ಲ ಮಿಕ್ಸ್ ಮಾಡಿದ್ರೆ ಮಶ್ರೂಮ್ ಎಲ್ಲ ಪೀಸ್ ಪೀಸ್ ಆಗೋ ಚಾನ್ಸಸ್ ಇರುತ್ತೆ. ಆಯ್ತು. ಅಕ್ಕಿನ ನಾವ್ ಯಾವಾಗ್ಲೂ ಅಷ್ಟೇ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಉದುರುವಾಗತ್ತೆ, ಮುದ್ದೆ ಆಗಲ್ಲ. ನೀರ್ ಹಾಕ್ತಾ ಇದೀನಿ. ಒಂದು ಪಾವ್ ಅಕ್ಕಿಗೆ 1.5 ಪಾವ್ ನೀರ್ ಹಾಕ್ಬೇಕು, ಸಾರಿ ಡಬಲ್ ಹಾಕ್ಬೇಕು. ನಮ್ದು ಹೇಗೆ ಅಂದ್ರೆ, ನಮ್ದು ಇದು ಒಂದು ಚೆಂಬು ನೀರ್, ಒಂದು ಪಾವ್ಗೆ ಇದು ಒಂದ್ ಚೆಂಬು ನೀರ್ ಹಾಕಿದ್ರೆ ಸರಿ ಹೋಗುತ್ತೆ, ಡಬಲ್ ಕ್ವಾಂಟಿಟಿ ಇದೆ. ಹಾಗಾಗಿ ನಾನು ಮೆಜರ್ಮೆಂಟ್ ಇದೆ ಇಟ್ಕೊಂಡ್ಬಿಟ್ಟಿದೀನಿ. 1.5 ಪಾವ್ಗೆ 1.25 ಮಾತ್ರ ನೀರ್ ಹಾಕ್ತಾ ಇದೀನಿ. ಜಾಸ್ತಿ ನೀರ್ ಹಾಕ್ರೆ ಮುದ್ದೆ ಆಗುತ್ತಲ್ಲ, ಹಾಗಾಗಿ. ನಿಂಬೆಹಣ್ಣು ತಗೊಂಬಪ್ಪ ರೋಹಿತ್, ಹಾಕ್ತೀನಿ, ಅದನ್ನು ಹಾಕ್ತೀನಿ.
ಸಾಕು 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 ಸಾಕು. ಹೆಚ್ಚು ತರಕಾರಿ ಹಾಕೋದಿಲ್ಲ.
ತರಕಾರಿ ಬೇಡಪ್ಪ. ನೋಡಿ, ಇದಕ್ಕೆ ಲೆಮನ್ ಜ್ಯೂಸ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಫ್ಲೇವರ್ಗೆ ಚೆನ್ನಾಗಿರುತ್ತೆ.
ಸಿಗ್ತಾ ಸಿಗ್ತಾ.
ಇದೊಂದು ಬೀಜ ಬಿತ್ತು.
ಓಕೆ.
ಓಕೆನಾ? ನೋಡಿ, ಇದು ಸ್ವಲ್ಪ ಸಾಲ್ಟ್ ಕಡಿಮೆ ಇತ್ತು, ಹಾಗಾಗಿ ಪುಡಿ ಹಾಕ್ತಾ ಇದೀನಿ. ಯಾಕಂದ್ರೆ ಈಗ ಮೆಲ್ಟ್ ಆಗಿ ನಾವು ಕ್ಲೋಸ್ ಮಾಡೋ ತನಕ ಟೈಮ್ ತಗೊಳುತ್ತಲ್ಲ, ಹಾಗಾಗಿ ಪುಡಿ ಸಾಲ್ಟ್ ಹಾಕಿದ್ರೆ ಬೇಗ ಕರಗಿ ನಮ್ಗೆ ಟೇಸ್ಟ್ ಗೊತ್ತಾಗುತ್ತೆ ಅಂತೇಳಿ. ನಾನು ಇನ್ನೊಂದ್ಸಲ ಫೈನಲ್ ಆಗಿ ಕೂಡ ಟೇಸ್ಟ್ ನೋಡ್ತೀನಿ, ಯಾಕಂದ್ರೆ ಮತ್ತೆ ಅದು ಮಿಕ್ಸ್ ಮಾಡಕ್ಕಾಗಲ್ವಲ್ಲ. ಸಾಂಬಾರ್ ಆದ್ರೆ ನಾವು ಆಮೇಲೆ ಮಿಕ್ಸ್ ಮಾಡ್ಬೋದು, ಇದಕ್ಕೆಲ್ಲ ಮಿಕ್ಸ್ ಮಾಡಕ್ಕಾಗಲ್ಲ. ಹಾಗಾಗಿ ಇದೊಂದ್ಸಲಿ ಲಾಸ್ಟ್ ಅಂಡ್ ಫೈನಲ್ ಆಗಿ ಸ್ವಲ್ಪ ಗರಂ ಮಸಾಲ ಯೂಸ್ ಮಾಡ್ತಾ ಇದೀನಿ. ನಿಮ್ಗೆ ಇಷ್ಟ ಇದ್ರೆ ಯೂಸ್ ಮಾಡ್ಬೋದು, ಇಲ್ಲ ಬೇಡ ಅನ್ಸಿದ್ರೆ ಸ್ಕಿಪ್ ಮಾಡಬಹುದು. ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಇರ್ಲಿ, ಯಾಕಂದ್ರೆ ಇವಾಗ ನಾನು ನೈಟ್ ಮಾಡಿದೀನಿ, ಏನ್ ಮಿಸ್ಟೇಕ್ ಮಾಡಿದೀನಿ ಅಂತ ಗೊತ್ತಿಲ್ವಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟ್ ಸ್ವಲ್ಪ ಚೆನ್ನಾಗಿರ್ಲಿ ಅಂತ ಹೇಳಿ. ಏನಕ್ಕೆ ನಾನು ಸೌಟ್ ಮೇಲೆ ಹಾಕೊಂಡೆ ಅಂದ್ರೆ ಅದ್ರಲ್ಲಿ ಹುಳ ಇರುತ್ತಾ ಏನಿರುತ್ತಾ ಚೆನ್ನಾಗಿದ್ಯಾ ಅಂತ ಒಂದ್ಸಲ ಟೆಸ್ಟ್ ಮಾಡ್ಬೇಕಲ್ಲ, ಹಾಗಾಗಿ ಒಂದ್ಸಲಿ ನಾನು ಇದನ್ನ ಸೌಟ್ಗೆ ಹಾಕೊಂಡು ನೋಡಿ ಹಾಕ್ದೆ. ನೋಡಿ ಹೇಗಿದೆ, ಹೇಗ್ ಕಾಣಿಸ್ತದೆ ಅಂತ ನೀವೇ ನೋಡಿ. ಈಗ ನಾನು ಕ್ಯಾಪ್ ಕ್ಲೋಸ್ ಮಾಡ್ತೀನಿ, ಲಿಡ್ ಕ್ಲೋಸ್ ಮಾಡ್ತೀನಿ. ಈಗ ಎಷ್ಟು ಟೈಮ್ ಆಗಿದೆ ತೋರಿಸಿ ನೋಡೋಣ, ಟೈಮ್ ತೋರಿಸಿ ಮೊಬೈಲ್.
ಟೈಮ್ 10:25.
ಅಂದ್ರೆ 10:15 ಇದೆ, 10 ತಗೊಳಂತೆ.
10:25.
ಅದು ಕೂಗ್ಲಿ ನನಗೆ ಸುಸ್ತು ಇದೆ.
ನೋಡಿ ಮಶ್ರೂಮ್ ಬಿರಿಯಾನಿ ಯಾವ ಥರ ಬಂದಿದೆ ನೋಡಿ, ಬಿಸಿ ಬಿಸಿ. ಆಹಾ, ನೋಡ್ತಾ ಇದ್ರೆ ತಿಂತಾ.